ಭಾಗವಹಿಸಿದ ಸಂಗಾತಿಲೆ, ಅದೇ ರೀತಿ ಒಂದು ಹೋರಾಟಕ್ಕೆ ನೇತೃತ್ವ ಕೊಡ್ತಿನಂಚಿನ ಸಿಐಟಿಯು ಬೊಕ್ಕ ಎಐಟಿಯುಸಿದ ಸಂಘಟನೆದ ಮುಖಂಡರೇ, ನನ್ನ ಪ್ರೀತಿದ ಬಂಧುವೆ, ಬೀಡಿ ಕಾರ್ಮಿಕರಿಗೆ ನಮ್ಮ ಮುರಳಿ ಏಪ್ರಿಲ್ 1 ಬೊಕ್ಕ ಏರಿಳಿತ ತುಟಿ ಬತ್ತೇನೆ ಹೊರಂದಿನ ಬೀಡಿ ಮಾಲಕಿಯರ್ನ ವಿರುದ್ಧ ವಿವಿಧ ಹಂತದ ಹೋರಾಟನೇ ನಮ್ಮ ಮತ್ತೊಂದು ಬೈದ. ಆಂಡಲ ಬೀಡಿ ಮಾಲಕರೇ ಕ್ಯಾರೆ ಇಚ್ಚಿ ಪನ್ಪಿನ ರೀತಿಯಡೆ ಬಾರಿ ಉತ್ತರ ತನಡೆ ವರ್ತನೆ ಮಂತ್ರಿಯನ್ನ ಮಾತುಕೊಂಡು ಅಪ್ಪ ಐತ ವಿರುದ್ಧ ನಮ್ಮ ರಟ್ಟೆ ಈ ಜಿಲ್ಲೆದ ಬೀಡಿ ಕಾರ್ಮಿಕರನ್ನ ಮಧ್ಯೆಡೆ ಬಾರಿ ಧೀರೋದತ್ತವಾದ ಹೋರಾಟ ಮಂತದೆ. ಹಲವಾರು ದಶಕೊಡ್ದಿಂಚ ಬೇಲೆ ಮಲ್ತೊಂದಿತ್ತಿನಂಚಿನ ರಡ್ಡು ಪ್ರಮುಖ ಸಂಘಟನೆಗಳು, ನಮ್ಮ ಕೆಂಬಾವುಟದ ಸಂಘಟನೆಗಳು ಎಐಟಿಯುಸಿ ಬೊಕ್ಕ ಸಿಐಟಿಯು, ಐತ ನೇತೃತ್ವಡೆ ನಮ್ಮ ಇನ್ನಿಡ್ದು ಬೊಕ್ಕ ಅನಿರ್ದಿಷ್ಟ ಅವಧಿ ಒಂದು ಹೋರಾಟನೆ ನಮ್ಮ ಮಲ್ಪಡದು ತೀರ್ಮಾನ ಮಾಡ್ತ. ಸುರುಕಾದೆ ಮೂಲ ಭಾಗವಹಿಸಿನಂಚಿನ ಮಾತಾ ಬೀಡಿ ಕಾರ್ಮಿಕರಿಗಳ ಸಿಐಟಿಯು ದಕ್ಷಿಣ ಕನ್ನಡ ಜಿಲ್ಲಾ ಸಮಿತಿಯ ಪರವಾದ ಕ್ರಾಂತಿಕಾರಿ ಅಭಿನಂದನೆ ಕೊರೊಂದುಲ್ಲೆ. ಈ ಹೋರಾಟ ಯಶಸ್ಸಿನ ಸಾದಿಗೆ ಓಡು ಬಂದೆ ಆಶೆಯನ್ನ ವ್ಯಕ್ತಪಡಿಸೊಂದುಲ್ಲೆ. ಇತ್ತೆ ಹಲವಾರು ಮುಖಂಡರೇ ಅದನ್ನೇ ದುಂಬುದ ಹೋರಾಟದ ಮಾತ ಭಾಗವಹಿಸುತ್ತ ಮಾತ ಪಂದು ರಡ್ಡು ಸಂಘಟನೆ ಮುಖಂಡರ್ಲ ಪಂದು ಪೆರೆಯಾವು ಐದುಲ ಜಾಸ್ತಿ ನಿಕ್ಕುಲ ಮಾತ ಅನುಭವಿಸ್ತಿರ ಪೆರೆಯಾವು. ಅದೇ ಇಂತಿ ಸಮಸ್ಯೆ ದಾದ ಯಾರು ಅವೇನೆ ತೀರಾ ವಿವರವಾದ ಪೋಪುಜಿ, ನಿಕ್ಲೆಗೆ ಮಾತ ಗೊತ್ತುಂಡು. ತುಲೆ ನಮ್ಮ ಬೀಡಿ ಕಾರ್ಮಿಕರು ಬೀಡಿ ಕಟ್ಟುನ ಅಪ್ಪೆಲ್ಲು ನಮ್ಮ ಎಂಚಿನ ಒಂಜಿ ಸಂಕಷ್ಟಡಿ ಬೋರ್ದ ಒಂಜಿ ಮೈಟೆ ಈ ಸರ್ಕಾರದ, ನಮ್ಮ ನಾಡಿನ ಸರ್ಕಾರ, ನಮ್ಮ ಬೆನ್ಪಿನ ಜನಕುಲು ಆಳುನ ಸರ್ಕಾರ ಬಂಡ ಏರ್ನ ನಮ್ಮ ಎದುರು ರಡ್ಡು ಸರ್ಕಾರ ಉಂಟು ಅನ್ನತ್ತೆ, ಕೇಂದ್ರ ಬೊಕ್ಕ ರಾಜ್ಯ. ಏನ ಸರ್ಕಾರವು ನಮ್ಮ ಬಂತವು ನಮ್ಮ ಸರ್ಕಾರ, ನಮ್ಮ ಸರ್ಕಾರ. ದಯಬಲ್ಲಿ ಅಕ್ಕಲು ಮಿತ್ತ ಆಕಾಶದ ಬೂಡ್ದಿನ ಅತ್ತೆ. ಅದೇ ನಮ್ಮ ಓಟು ಕೊಡ್ದು ಗೆಂದ ದಿನ ರಡ್ಡು ಸರ್ಕಾರ ನಮ್ಮ ಎದುರು ಅವಾಗ ನಮ್ಮ ಗೆಂದ ದಿನ ರಡ್ಡು ಸರ್ಕಾರ ಇಲ್ಲಿ ನಮ್ಮ ಪರವಾದ ಏಪಾಣದ ಪಾತೆಡ್ದರ ಪಾತೆಡ್ದರೆ ಬೀಡಿ ಕಾರ್ಮಿಕರನ್ನ ಪರವಾದ ಮೂರು ಗೆಂದ ದಿನ ಎಂಪಿ, ಮೂರು ಗೆಂದ ದಿನ ಎಂಎಲ್ಎ ಈ ಜಿಲ್ಲೆಡೆ ಓಲಾಡನ ಪಾತೆಡ್ ದಿನ ತೂತಾರ ನಿಕುಲು ಪಾತೆಡ್ದಿಜೆ. ಅವನ ತುಲೆ ಅಕ್ಷ ಪೂರ್ತಿ ಪೋತಿಜಿ. ಈ ಬಡವರನ್ನ ಸಂಕಷ್ಟ ಪೂರ್ದು ಪೋತಿಜಿ. ನಿಕುಲು ಅರ್ಥ ಮಂತಲ್ಲೇ ದಕ್ಷಿಣ ಕನ್ನಡ ಜಿಲ್ಲೆಯ, ದಕ್ಷಿಣ ಕನ್ನಡ ಜಿಲ್ಲೆ ಬಂಡ ಉಡುಪಿ ಸೇರ್ದಿ ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆ ಎಂದು ಪಂಪ. ಮುಲ್ಪದ ಆರ್ಥಿಕತೆದ ಜೀವನಾಡಿ ಬೀಡಿ ಉದ್ಯಮ. ಒಪ್ಪರ ನಿಕುಲು? ಬೀಡಿ ಕಟ್ಟದೆ ಎಷ್ಟೋ ಜನ ಇಲ್ಲು ಕಟ್ಟದೇರಿ, ತನ್ನ ಜೋಕ್ಲೆಗೆ ಮದುವೆ ಮಲ್ತೇರಿ, ತನ್ನ ಜೋಕ್ಲೆಗೆ ಎಡ್ಡೆಯನ್ನ ಕಲ್ಪದೇರಿ, ಬೀಡಿ ಕಟ್ಟದೆ ಅಂಚಿನ ಕಷ್ಟದ ಬೇಲೆಲ್ಲ ಮಂತಿದೆ ತನ್ನ ಜೋಕ್ಲೆನ ಒಂದು ಎಡ್ಡೆ ಸಾದಿಗೆ ನಮ್ಮ ಈ ಜಿಲ್ಲೆದ ಅಪ್ಪೆಲ್ಲು ಮಲ್ತದೆ ನಮ್ಮ ತೂವೊಂದುಲ್ಲ. ಅದೇ ನಮ್ಮ ದಾಯಿಗ ಆರ್ಥಿಕದ ಜೀವನಾಡಿ ಬಂದ್ಕೊಂಡು ಬೀಡಿ ಕಟ್ಟಿ ನಡೆದವರ ಈ ಜಿಲ್ಲೆದ ಆರ್ಥಿಕ ಚಕ್ರ ತಿರುಗುಣಕ್ಕೆ ನಿಖಲ ಮಾತ್ರ ಕೊಡುಗೆ ಉಂಡು. ಲಕ್ಷಗಟ್ಟಲೆ ಕಾರ್ಮಿಕರು ಈ ಜಿಲ್ಲೆಯಲ್ಲಿ ಬೀಡಿನ ಕಟ್ಟಿದೆ ಈ ಜಿಲ್ಲೆದ ಅಭಿವೃದ್ಧಿಗೆ ನಿಕ್ಕುಲ್ಲ ಕೊಡುಗೆಯನ್ನು ಕೊಡ್ತಾರೆ. ಅವಾಗ ಈ ಜಿಲ್ಲೆಗೆ ಅಭಿವೃದ್ಧಿಗೆ ಕೊಡುಗೆಯನ್ನು ಕೊಡ್ತಾರೆ. ವಾಪಸ್ ನಿಕ್ಲೆಗೆ ದಾದೊಂಡು, ವಾಪಸ್ ಈ ಸರ್ಕಾರ ನಂಜನಾದ ಕೊಡ್ತುಡು. ಇಂದೇ ನಮ್ಮ ಅರ್ಥ ಮಲ್ಪೆರ ಸಾಧ್ಯತೆ ಉಂಟು. ಇನ್ನು ರಡ್ಡು ಸರ್ಕಾರ ಬಂತ ನಮ್ಮ ರಡ್ಡು ಸರ್ಕಾರ ಬಂದಾಗ ವಿಧಾನಸಭೆ ಬೊಕ್ಕ ಪಾರ್ಲಿಮೆಂಟ್ ಏಪ ಆಂಡಲ ಬೀಡಿ ಕಾರ್ಮಿಕರನ ಬಗ್ಗೆ ಚರ್ಚೆ ಆಗ್ತದ, ಚರ್ಚೆ ಆಗ್ತದ. ಏನನ್ನ ಪಾತಿರ್ದರ ಪಾತಿರ್ದಿಜರಿ ದಾಯ ಬಂದಾಗ ಎಂದಿನ ಹಿಡಿದು ಗೊತ್ತಾಗ್ಲಿಗೆ ಬೀಡಿ ಕಾರ್ಮಿಕರ ಲೆಕ್ಕನೆ ಎತ್ತೆ. ಈ ಜಿಲ್ಲೆಯಲ್ಲಿ ಈತ ಪ್ರಮುಖ ಉದ್ಯಮ ಮುಲ್ಪದ ಎನ್ಮ ಜನ MLA ನಕ್ಲುಲ್ಲೇರಿ, ಎರಡು ಮೂರು ಜನ MLC ನಕ್ಲುಲ್ಲೇರಿ, ಒಂಜಿ MP ಉಲ್ಲೇರಿ. ಸರ್ಕಾರ ಮುಕ್ಕಳ ನೆಪ್ಪುಡು ಮುಕ್ಕಳು ಪಾತ್ರ ಜರಿ ಆಗ ಅಗತ್ಯ ಹೆಚ್ಚಿ, ಅಗತ್ಯ ಹೆಚ್ಚಿ ಬೀಡಿ ಕಾರ್ಮಿಕರ ಲೆಕ್ಕೋಗಿಜ್ಜಕ್ಲೆಗೆ. ಅವ ಇಂಚಿನ ಸಂದರ್ಭಡೆ ನಮ್ಮ ಮುಕ್ಳಿಗೆ ಸರಿಯಾದ ಪಾಠ ಕಲ್ಪನೆ ಸಾಧ್ಯತೆ. ಇನ್ನು ಬೀಡಿದ ಮಾಲಕರೇ ನಮ್ಮನ್ನು ದಾಯಕ ಪೂಜಾರೆ, ದಾಯಕ ಪೂಜಾರಿ ಮುಕ್ಕಳು ಮಾತ್ರ ಕಿಸತುಲ ಇಡುತ್ತೆ ಒಪ್ಪರ ನಿಕುಲು ಅಂದ ಏರು ಮಾತ್ರ ನಿಕುಲು ವಾವಾ ಊರುಡು ಬೈದ ನಿನ್ನ MLA ನಕುಲು ಅಕ್ಕುಲು ಮಾತ್ರ ಕಿಸತುಲ ಇಡುಲ್ಲೇರಿ. ಅವ ಅಕ್ಲೆಗೆ ಬೀಡಿ ಮಾಲಕರೆ ಮಾತುಕತೆಗಳ ಬರ್ಪುಜರಿ ಹೊರಡಾಯ್ನೇನೆ ಮುಕ್ಕುಲ ಬಡಿದ ಜೋಕ್ಲೆಗೆ ತೀತಿನ ಕಾಸು ನಂಗೊರ್ಪುನ ಬರ್ಚೆ, ಮುಕ್ಕುಳು ಮಲ್ತಿನ ಆಸ್ತಿನ ಕೊರ್ಪುನ ಬರ್ಚೆ. ಸರ್ಕಾರ ತೀರ್ಮಾನ ಮಲ್ತಿನ ಅಂಚಿನ ಏಪ್ರಿಲ್ 1 ಕೊರ್ಪುನ ಅಂಚಿನ ತುಟಿ ಬತ್ತಿನ ಕೊರ್ಪುಜರಿ ಬಂದಾಗ ಮುಕ್ಕಳಿಗೆ ಏತು ದುರಂಕಾರ, ಏತು ದುರಂಕಾರ. ಈ ಬೀಡಿ ಮಾಲಕರೇ ರಾಜ್ಯ ಸರ್ಕಾರನ ಗೆಲ್ಪುಜರೆ, ಕೇಂದ್ರ ಸರ್ಕಾರನ ಗೆಲ್ಪುಜರೆ, ಕಾರ್ಮಿಕ ಇಲಾಖೆಯನ್ನು ಗೆಲ್ಪುಜರೆ. ಅಪಗ ಪರಿಸ್ಥಿತಿನ ಅರ್ಥ ಮಾಡ್ಕೊಳ್ಳೆ. ಅವಾಗ ನಮ್ಮ ಮುಕ್ಲೇನೆ ಬಗ್ಗಿಸೇರ ಸಾಧ್ಯತೆ ಅವಡೈ, ಬಗ್ಗಿಸೇರ ಸಾಧ್ಯತೆ ಅವಡೈನಿ. ಮಕ್ಕಳು ಕೊರ್ಪುಜರ ಬಂದಾಗ ಜನ ಪ್ರತಿ ನಕಲು ಉಳ್ಳೇರಂತ MLA MP ನಕಲು ಮಕ್ಕಳ ತೆಪ್ಪು ತೂರಿ ತೋಂದುಲ್ಲಾರ ಮೂಲು ಮಕ್ಕಳೇ ಗೊತ್ತು ಮಕ್ಕಳಿಗೆ ಈ ಕಾರ್ಮಿಕರ ಕಷ್ಟದಲ್ಲೇ ಏತು ವರ್ಷ ಸಮಯದಿಂದ ಹೋರಾಟ ಮಾಡ್ತದಲ್ಲೇ. ಕನಿಷ್ಠ ಕೂಲಿಲ್ಲ ಕೊರ್ಪುಜರೆ, ತುಟಿ ಬತ್ತೆಲ್ಲ ಕೊರ್ಪುಜರೆ, ಓವೆಲ್ಲ ಕೊರ್ಪುಜರೆ. ಏತು ಸಮಯದಿಂದ ನಮ್ಮ ಹೋರಾಟ ಮಲ್ತೊಂದುಲ್ಲ, ಹೋರಾಟ ಮಲ್ತೊಂದುಲ್ಲ. ಅವಾಗ ಕೆಂಪುಜರೆ ಬಂದಾಗ ಆಯ್ತು ಅರ್ಥದಾದ, ಅರ್ಥದಾದ ಆಯ್ತ. ಅವಾಗ ನಮ್ಮ ಇನಿ ಒಂದೇ ಗಂಭೀರವಾಗಿ ನಂಚಿನ ಪರಿಸ್ಥಿತಿ ರಡ್ಡು ಸಂಘಟನೆಗಳು ಒಟ್ಟಾದೆ ಏನೇನು ಪಕ್ಕ ಅನಿರ್ದಿಷ್ಟಾವಧಿ ಹೋರಾಟಕ್ಕೆ ನಮ್ಮ ಜಾಯಿಂಟ್ ಆದ್ರೆ ಸಂಘಟಿತವಾದ ನಮ್ಮ ಪೋಂದುಲ್ಲ. ದಿನ ಮೂಲು ಬರ್ಪ ತುಲೆ ಒಬ್ರು ಪೊಲೀಸ್ ದಕ್ಕನ್ ಎದುರು ಬಾರ್ದೆ ಎಂಜಿನೆ ಲೈಸೆನ್ಸ್ ಕೊರ್ಪುಜ ನಿಗ್ಲೆ ಕುಲ್ಲೆಲ್ಲ ಉಡುಪುಜ ಎಂಜಿನ ಮುಗ್ಲ ಪಿತ್ರಾರ್ಜಿ ಜಾಸ್ತಿ ಅದು ಜಾಗೆ. ಏನ ಜಾಗೆ ಅದು? ಏನ ಜಾಗೆ ಇದು? ಕಾರ್ಮಿಕ ಭವನ ಇದು, ಕಾರ್ಮಿಕ ಭವನ. ಕಾರ್ಮಿಕರಿಗೆ ಸಂಬಂಧಪಟ್ಟ ಒಪ್ಪುನ ಕಾರ್ಮಿಕ ಇಲಾಖೆದ ಕಚೇರಿದು. ಬೆನ್ಪಿನ ಜನಕ್ಲೆಗೆ ನ್ಯಾಯ ಕೊರಡಾಯಿ ನಂಚಿನ, ಕಷ್ಟದ ಬತ್ತಿನ ಜನಕ್ಲೆಗೆ ನಿರಲಾದ ಕೂಡ ನಂಚಿನ ಇಲಾಖೆಯೊಂದು. ಆಂಡ ಇದೇಗಲ ಅಕ್ಕಲು ಬರ್ಪುಜರಿ, ಒಪ್ಪುಲ ನ್ಯಾಯ ಕೊರ್ಪುಜರಿ. ಮೋಲು ಬರ್ತದ ನಮ್ಮ ಕುಲ್ದ ಉಡ್ಪುಜ ನಮ್ಮ. ಅವ ಅಂಚಿನ ಹೋರಾಟಕ್ಕೆ ಒಟ್ಟಾದ ನಮ್ಮ ಇನ್ನು ಜೈದ ನಂಗೆ ಈ ಏರಡಿತ ತುಟಿ ಬತ್ತೇನು ಹೊರಡೋ ಪನ್ಪಿನ ರೀತಿಯಲ್ಲಿ ಒಂದು ಸಮರ ತೀರವಾಗಿ ನಂಚಿನ ಹೋರಾಟನೇ ನಮ್ಮ ಮಲ್ಕೊಡೋದು. ಆತು ಮಾತ್ರ ಅತ್ತೆ, ಜನಕ್ಕೆಲ್ಲ ಮಧ್ಯೆ ಒಂದೊಂದು ವಿಚಾರ ವಿಷಯ ಆದ ಬರೋಡು, ಜನಕ್ಕೆಲ್ಲ ಮಧ್ಯೆ ಬೋಡು, ಜನಕ್ಕಲು ಚೀ ತೂಪನ್ನು ಮುಕ್ಲೆ ಉಪಯೋಗ ಮುಕ್ಲೆಗೆ ನಾಯಕಿ ಅನ್ನಾಗ ಬೀಡಿ ಕಾರ್ಮಿಕರ ಬಣ್ಣ ಪಂಡತೆ. ನಮ್ಮ ಒಂಜಿ ಅಪ್ಪೆ ಒಂಜಿ ಇಲ್ಲಡೆ ಬೀಡಿ ಕಟ್ಟುನು ಬಂದಾಗ ಆ ಅಪ್ಪೆನ ಎಂಜಿನೆ ಉನಿಯರ ತಕ್ಕ ಪಂಜಿಗೋಸ್ಕರ ಬೆನ್ಪುನತ್ತೆ. ಆ ಅಪ್ಪೆ ಬಂಗ ಬದದ ಬೀಡಿ ಕಟ್ಟುನು ಬಂದಾಗ ಜೋಕ್ಲೆಂಟು ಒಂದು ಪುಡು, ಇಲ್ಲಂಟು ಒಂದು ಪುಡು. ಅಂಚಾದ ಪುನಗ ಬೀಡಿ ಕಟ್ಟುನ ಒಂಜಿ ಅಪ್ಪೆನ ಬಿರೋಡು ಏತು ಜಂತ ಬದುಕೊಂಡು, ಏತು ಜಂತ ಬದುಕೊಂಡು. ಇನ್ನು ಈ ಜಿಲ್ಲೆ ಅಂದ್ರೆ ಸಿಟಿ ಪ್ರದೇಶದ ಬೀಡಿ ಕಟ್ಟುನಕ್ಕಲು ಕಮ್ಮಿ ಆದುಪ್ಪೆರೆ ಅವು, ಅವು ಬೇತ ಕೆಲಸ ಶಿಫ್ಟ್ ಆದುಪ್ಪೆರೆ ಅವು. ಆಡ ಗ್ರಾಮೀಣ ಪ್ರದೇಶದೇ ನಮ್ಮ ಅಪ್ಪೆ ನಕ್ಲಿಗೆ, ನಮ್ಮ ಅಕ್ಕ ನಕ್ಲಿಗೆ ಬೀಡಿಯೇ ಆಸರೆ ಅಂದ ಅಟ್ಲೆ ಬೇತೆ ಬೇರೆ ಇತ್ತು ಪೂಜೆ. ಗ್ರಾಮೀಣ ಪ್ರದೇಶದೇ ಬೀಡಿ ಕಟ್ಟದೆ ಅಂಗಡು ಉಪ್ಪುನಂಚಿನ ಕುಟುಂಬಲು ಏತೋ ಉಂಟು. ಅವ ಅಕ್ಲೆಗೆ ಅಂಚಿನ ಬೀಡಿ ಕಟ್ಟುನ ಬೀಡಿ ಕಾರ್ಮಿಕರಿಗೆ ಆಸರೆಯಾದ ಕೂಡ ಈಗ ಸರ್ಕಾರ ಧೈರ್ಯ ಕೊರಡಾಯಿನಿ. ಅವ ಇಂಚಿನ ಬೀಡಿ ಕಟ್ಟುನ ಅಪ್ಪೆಲ್ಲನ ಕಣ್ಣೆಲ್ಲ ಕಣನೀರು ಬರ್ಪೇರತ್ತ ಮಕ್ಕಳಿಗೆ ಬೀಡಿ ಕಾರ್ಮಿಕರ ಶಾಪ ತಟ್ಟಂಡ ಪೋನ್ ಮಕ್ಕಳಿಗೆ ತಟ್ಟಂಡ ಪೋನ್ಲಿ ಏತು ಹೋರಾಟ, ಏತು ಹೋರಾಟ ಅಂಡಿ. ಏ ಸರ್ತಿ ಲೇಬರ್ ಆಫೀಸ್ಗೆ ಪೋಯ, ಏ ಸರ್ತಿ ಅಲ್ಪ ಅಲ್ಪದ ಬೀಡಿ ದಿಪ್ಪದ ದೊಡ್ಡ ಪ್ರತಿಭಟನೆ ಮಲ್ತ. ಈ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒಂಜ ರಡ್ಡ ಏತು ಹೋರಾಟ ಮಲ್ತ ಈ ದೀರ್ಘಾವಧಿ. ಅಪ್ಪಗ ಒಕ್ಕಲು ನಮ್ಮನ್ನ ಎಲ್ಲಿನೇ ತಾಳ್ಮೆಯಲ್ಲಿ ಪರೀಕ್ಷೆ ಮಾಡ್ಕೊಳಕ್ಕ ನಮ್ಮ ಇದು ಪಂಪ ಎಲ್ಲ ತಾಳ್ಮೆಯ ಪರೀಕ್ಷೆ ಮಲ್ಪ.
ಇದು ದಾದೇನಿದ್ದಾರೆ ಬೀಡಿ ಕಾರ್ಮಿಕರ ಬಣ್ಣ ಕೊಂಡು ಬಂಜೋರು ನಾಲ್ಕು ಗೋಡೆದ ಮಧ್ಯೆ ರೂಪರೆ ಅಖಿಲದಾದ ಮಕ್ಕಳ ಹಾಕುದು ಮುಕ್ಲೆ ಗೊತ್ತುಪಡೆ. ಈ ನಾಲ್ಕು ಗೋಡೆದ ಮಧ್ಯೆ பொಣ್ಣು ಪಂಜೋಲು ಬೀಡಿ ಕಟ್ಟಲಿದ್ದೇನಲ್ಲ ಕಾರಣ ದೀರ್ಘಾವಧಿಡೆ ಈಜಿಗೆ ಜೊತೆದೆ ಲಡಾಯಿ ಹೋರಾಟ ಮಾಡಿದೆ ಬೀಡಿ ಕಾರ್ಮಿಕರಿಗೆ ಕಾನೂನು ಹಾಕಿರಿ. ನಿಕ್ಲೆ ಗೊತ್ತು ಪಡೆ, ನಿಕ್ಲೆ ಗೊತ್ತು ಪಡೆ. ಅಂಚಾದ ಪುನಗ ಇಂಚಿನ ಹೋರಾಟ ಮಾಡ್ತೀನಿ ಬೀಡಿ ಕಾರ್ಮಿಕರಿಗೆ ಕಾನೂನು ಹಾಕ್ತೀನಿ. ಯಾರವರಿ ನಾಲ್ಕು ಗೋಡೆದ ಮಧ್ಯೆ ಕುಲೊಂದು ಏಸಿನ ಉಂಡ ಉಲಾಡು ಕುಲೊಂದು ಕಾನೂನನ್ನು ಬರೆತಿನತ್ತೆ ಆ ಖುಷಿ ಬತ್ತಿರಕ್ಕ. ಅದೇ ನಮ್ಮ ಹಿರಿಯ ಕೇಳಿ ಮೂರು ಒಳ್ಳೆಯರು ಹಿರಿಯಕ್ಕೂ ಮತ್ತು ಒಳ್ಳೆಯರಿ. ಈ ಬೀಡಿದಕ್ಕಲ ಪರವಾದ ಎಂಚೆಂಚಿನ ಹೋರಾಟ ಕೆಲವು ಡಿಮಾಂಡ್ ಮಾತ್ರ ದೀನಾಗ ಬೀಡಿ ಕಾರ್ಮಿಕರ ರೋಡ್ ಮೆರವಣಿಗೆ ಅಂತ ತಮಾಷೆ ಮಾಡ್ತೇವೆ, ತಮಾಷೆ ಮಾಡ್ತೇವೆ. ಅಶ್ಲೀಲವಾದ ಮಾತಾಡಿದರೆ ತೆರಿಗೆ ಮತ್ತೆ ಕೊರಡು ಬಂದಾಗ ಅಂಚಿನ ಬೇತೆ ಬೇತೆ ಡಿಮಾಂಡ್ ದಿನಾಗ ಬೊಡ್ಚಾಡಿನ ಮಾತಾಡಿದರೆ ಆಂಡ ಇಲ್ಲಿ ಬಂದಾಗ ಆಯನಿಲ್ಲದ ಒಡೆದಿಲ್ಲ ಬೀಡಿ ಕಟ್ಟಿನ ಜತನದ ಕುಡ್ತೀರ, ಜತನದ ಕುಡ್ತೀರ. ಅವು ಜೊತೆ ಶುರು ಹಾಕಲೇ ಉಂಟು ತೊಂದರೆ. ಅವ ಬೇತೆ ಬೇತೆ ರೀತಿಯಲ್ಲಿ ಬೇತೆ ಬೇತೆ ರೀತಿಯ ಕಾನೂನಿನ ಬೈದಿನಿ ನಮ್ಮ ಲಡಾಯಿ ಹೋರಾಟ. ಅವ ಇಂಚಿನ ಸಂದರ್ಭಡೆ ಬೀಡಿ ಕಾರ್ಮಿಕರನ್ನ ಹೋರಾಟ ನಿಕ್ಕುಲು ವಾ ಕಾರಣಗಳ ನಿರ್ಲಕ್ಷ್ಯ ಮಲ್ಪಚ್ಚೆ ಮಲ್ಪಚ್ಚೆ ನಿಕ್ಕುಲು. ಅಂಚಾದ ಪುನಗ ನಮ್ಮ ಈ ಹೋರಾಟನೇ ಮಲ್ತೊಂದುಲ್ಲ. ದೀರ್ಘವಾಯಿನ ಹೋರಾಟ ನ್ಯಾಯ ತಿಕ್ಕುನಡೆ ಮುಟ್ಟ ಹೋರಾಟನೇ ನಮ್ಮ ಮಲ್ಪರಲ್ಲ. ಖಂಡಿತವಾದಲ ಸಿಐಟಿಯು ದಕ್ಷಿಣ ಕನ್ನಡ ಜಿಲ್ಲಾ ಸಮಿತಿ ಸಂಪೂರ್ಣವಾದ ಬೆರಿ ಸಹಾಯ ದುಪ್ಪುಡಿ ಬೀಡಿ ಕಾರ್ಮಿಕರನ್ನ ಪಿರೌಡು ಈ ಹೋರಾಟಡೆ. ದಾಯಕಿಯನ್ನಗ ದಕ್ಷಿಣ ಕನ್ನಡ ಜಿಲ್ಲೆದ ಇನ್ನು ಕಾರ್ಮಿಕ ಚಳವಳಿ ಇತಿಹಾಸ ದೆಪ್ಪುಲೆ, ಚರಿತ್ರೆ ದೆಪ್ಪುಲೆ. ಐಕೆ ಆ ಕಾರ್ಮಿಕ ಚಳವಳಿಗೆ ದಾದಾಳ ಒಂದು ಶಕ್ತಿ ಕೊಡ್తున్నాಂಡ, ದಾದಾಳ ಒಂದು ಸ್ಫೂರ್ತಿ ಕೊಡ್తున్నాಂಡ ನಮ್ಮ ಬೀಡಿ ಕಟ್ಟುನ ಅಪ್ಪೆಲ್ಲು, ನಮ್ಮ ಬೀಡಿ ಕಾರ್ಮಿಕರ ಚಳವಳಿ ಮಾತ ಕಾರ್ಮಿಕ ಚಳವಳಿಗೆ ಶಕ್ತಿ ಕೊಡ್ತೀನಿ. ಅಂಚಾದ ಪುನಗ ಅಂಚಿನ ದೀರ್ಘದತ್ತವಾಯಿನ ಹೋರಾಟದ ಒಂದು ಪರಂಪರೆ ನಮ್ಮ ಎದುರುಂಡು. ಅಂಚಾದೆ ನಮ್ಮ ಈ ಸರ್ಕಾರಗಳ ಅಕ್ಲ ಕೆಬಿ ಪಿಂಟಾಯರ ಸಾಧ್ಯತೆ ಅವಡಾಯಿ. ಸರ್ಕಾರ ನಮ್ಮ ಪರವಾದ ತೂವೊಂದಿಜ್ಜೆ. ಮುಲ್ಪದ MLA ನಕಲು, ಮುಲ್ಪದ MP ನಕಲು ನಮ್ಮ ಬೀಡಿ ಕಾರ್ಮಿಕರ ಪರವಾದ ದಾಳ ಮಲ್ತೊಂದಿಜ್ಜೇರಿ. ಅಂಚಾದ ಪುನಗ ಇನ್ನೇನೊಂಜಿ ರಾಜಕೀಯವಾಯಿನ ನೆಲೆಟ್ ನಮಕ್ ಕೊನೊಡು ಹಾಕೊಂಡು ದಾಯಕೆ ಅನ್ನಾಗ ಬೇತೆ ಬೇತೆ ರೀತಿಯಲ್ಲಿ ನಮ್ಮ ಕೊಂಜೋ ನಕ್ಲೇನೆ ಸಾದಿ ತಪ್ಪವು ನಂಚಿನ ಬೇರೆನೆ ಮಲ್ತೊಂದು ಉಪ್ಪೇರಿ. ವಾವಾ ಪುದರ್ನ ಕನಪೇರಿ, ಜಾತಿನ ಧರ್ಮನ ಬೊಕ್ಕೊಂಜಿ ಮಾತ ಕನಪೇರಿ. ಆಂಡ ಇನಿ ಸಂಕಷ್ಟದ ಕಾಲಡು ಏರುಲೇರು ಏರುಲೇರು ಏರ್ಲೆಜ್ಜೇರಿ. ನಮ್ಮ ಕಾರ್ಮಿಕ ವರ್ಗ ನಮ್ಮ ತರತೆ ಮಿತ್ತು ನಮ್ಮನೆ ಕೈ ಆತೆ. ಅವಾಗ ಕಾರ್ಮಿಕ ವರ್ಗದ ಪರವಾದ ಯೋಚನೆ ಮನ್ಪುನಕುಲು ಈ.
ಈ ದೇಶಡಿ ಸಮಾಜ ಇತ್ತಂಡ ಅವು ಈ ಕೆಂಬಾವುಟೋಲು ಮಾತ್ರ, ಕೆಂಬಾವುಟ ಮಾತ್ರ ನಮ್ಗೆ ಬೆಂಕಿನ ಜನಗಳಿಗೆ ನಿರವಿ. ಅವ ನಮ್ಮಂಚಿನ ಬಡವರೇ, ನಮ್ಮಂಚಿನ ಕಾರ್ಮಿಕರೇ, ನಂಕ ಅಂತಿಮವಾದ ನಮ್ಮ ಎದುರು ರಡೆ ಅಸ್ತ್ರಪುರು ಒಂದು ಸಂಘಟನೆ ಬೊಕ್ಕ ಹೋರಾಟ. ನಮ್ಮ ಪತ್ತಪ್ಪೆ ಜೋಕುಲ ಮೂಲಕ ಸೇರ್ದ ಒಂಜಪ್ಪೆ ಜೋಕುಲಕ್ಕ ಎನ್ನದೆ ನಮ್ಮ ಒಗ್ಗಟ್ಟಾದೆ ದುಂಬು ಪೋಂಡ ಮಾತ್ರನೇ, ಸಂಘಟಿತ ಶಕ್ತಿಯಾದ ತುಂಬು ಪೋಂಡ ಮಾತ್ರನೇ ನಂಗೆ ನ್ಯಾಯ ಬಂದು ತಿಪ್ಪುನ. ಅವಾಗ ಅವೇನೇ ನಮ್ಮ ಭವಿಷ್ಯದ ದಿನಕ್ಕೆ ಇತ್ತೆ ಈ ಹೋರಾಟ ಅಲ್ಲ, ನಮ್ಮ ರಡ್ಡು ಸಂಘಟನೆ ಇನ್ನಿತರ ಬರ್ಪುನಕುಲ ಬರಡೆ ಒಟ್ಟಾರೆಯಾದೆ ನಮ್ಮ ಅಂತಿಮ ಉದ್ದೇಶ ಬೆನ್ಪಿನ ಜನಕ್ಕಲು ಒಂಜಾವಡು, ಕಾರ್ಮಿಕ ವರ್ಗ ಒಂಜಾವಡು. ಆ ಅಂಚಿನ ಒಂಜಾದ ಉಪ್ಪುನ ಮುಖಾಂತರ ನಮ್ಮ ಎದುರುಪ್ಪುನ ಅಂಚಿನ ಶಕ್ತಿ ನಮ್ಮ ಆಳುನ ಸರ್ಕಾರ, ನಮ್ಮ ಸರ್ಕಾರದ ಅವಸ್ಥೆ ತೋರಿ. ನಮ್ಮ ದಿನ ಇಲ್ಲಿ ಕಾರ್ಮಿಕರೇ ಹೋರಾಟಡುಲ್ಲೇರಿ. ಕಾರ್ಮಿಕರ ಒಂಜಿ ಕಾನೂನು ಅನ್ನೋ ಪಂಡೆ ಮಸ್ತ್ ಕಾನೂನು ಉಂಡು. ಅವೇನು ಮಾತೇನೆ ಲಗಾಡಿ ದೆಪ್ಪೆರ ತೂವೊಂದುಲ್ಲೇರು. ನನ್ನ ಇಚ್ಚ ಹೋರಾಟ ಮಂತರ್ಲೆಜ್ಜೆ ಇನ್ನು ಮೈಕ್ರೋ ಕೊರ್ಪುಜಿ ಬಂದೇರಿ ಎಲ್ಲ ಕುಲ್ಲೆರ್ ಲೆಜ್ಜಿ ಬಂಪೇರು. ನನ್ನ ಸ್ವಲ್ಪ ಕುಲ್ಲೆರ್ ಹೆಜ್ಜೆ ಕಾರ್ಮಿಕರ ನಿಕ್ಲ ಡಿಮಾಂಡ್ ದಿಯರೆಜ್ಜೆ ಕೊರ್ನೆಂಡದೊಂದು ಬೋರ್ಡ್ ಆತೆ. ನಿಕ್ಲೆಗೆ ಬೇಡಿಕೆ ಪಟ್ಟಿ ದಿಯರೆಜ್ಜೆ, ನಿಕ್ಲೆಗೆ ಬೋನಸ್ ಬೋರ್ಡು, ಕನಿಷ್ಠ ಕೂಲಿ ಬೋರ್ಡು, ಅವು ಬೋರ್ಡು ಒಂದು ಬೋರ್ಡು ತೇನೇರ್ನೆಜ್ಜೆ ಮಾತ್ರ ಅತ್ತೆ. ನಿಕ್ಲೆಗೆ ಕೋಪ ಬತ್ತಿಂದ ಬೀದಿಗೆ ಜೊತೆ ಲಡೈ ಮಲ್ಪೆರ್ಲೆಜ್ಜಿ, ಹೋರಾಟ ಮಲ್ಪರೆಜ್ಜೆ, ಮುಷ್ಕರ ಮಲ್ಪರೆಜ್ಜೆ, ಓವುಲೆಜ್ಜೆ. ಅಂಚ ಕಾನೂನುಗಳನ್ನು ಮಾತ್ರ ಇನಿ ಲಗಾಡಿ ದತ್ತೊಂದುಲ್ಲರಿ ದತ್ತೊಂದುಲ್ಲರಿ. ಓ ಎಂಗಡ ಪಂಡತೆ ನಮ್ಮ ಸರ್ಕಾರ ನಮ್ಮ ಸರ್ಕಾರ ಬಂದೆ ಆ ಸರ್ಕಾರದ ನಮ್ಮ ವಿರುದ್ಧನೇನೆ ಬೇಲೆನ ಮತ್ತೊಂದು ಬೊಕ್ಕಲು ಏರ್ನ ಕೆಲಸ ಕುಂಪುನು ಬೊಕ್ಕಲು ನಿಕ್ಲ ಮಾಲಕಿರುಲ್ಲತೆ ನಿಕ್ಲೆಗೆ ಅರ್ಥ ಬುಲಕ ಬಂದು ನಿಕ್ಲು ಕಟ್ಟನ ಬೀಡಿದ ದನಿಯರು ನಮ್ಮ ಏನೇ ನಮ್ಮ ಅಕ್ಕಲ ಬಗ್ಗೆ ಪಾಪಯ ಪಾಪ ಬಾರಿ ಬಂಗಡು ಪಾಪ ಪಾಪ ದಾಲೇಜ ತನ್ನಿಲೆ ಚಕ್ಲೆಗೆ ನಿಕ್ಲ ಒಂದೊಂದು ದಣಿನ ದೆಪ್ಪುಲೆ, ದಣಿನ ಇಷ್ಟು ದೆಪ್ಪುಲೆ. ಅಕ್ಕಲು ಕೋಟ್ಯಾಧಿಪತಿ, ಕೋಟ್ಯಾಧಿಪತಿ ನಿಕ್ಲ ದಣ್ಣಕ್ಕಲು. ಈಗ ಭಾರತ್ ಬೀಡಿ ಉಂಟತೆ, ಭಾರತ್ ಬೀಡಿದ ದನಿಗೆ ಹಾಗೆ ಬೀಡಿ ಪೋಪುನ ಬಂದು ಸಿಂಪ್ಟಮ್ ಆನೆ ಗೊತ್ತಾಗ್ತದೆ. ಐಕೆ ಆಮೇಲೆ ದೀಮೆಗೆ ಜಂಪ್ ಎಂಜಿನೆ ಭಾರತ್ ಮಾಲ್ ಉಂಡತ್ತಲ್ಪ ಏರ್ ನೋವು ಅದನ್ನ ಭಾರತ್ ಮೋಟಾರ್ಸ್ ಉಂಡತ್ತ ಏರ್ನ ನಮ್ಮ ಅಕ್ಲ ಅಕ್ಲೆಗೆ ಅಕ್ಲೆಗೆ ಅಕ್ಲ ಉದ್ಯಮಗೆ ಒಂಚೂರು ಪೆಟ್ಟು ಬುರ್ನಾಂಡ ಅಕ್ಕಲು ಶಿಫ್ಟ್ ಮಲ್ಪೇರೆ, ಅಕ್ಕಲು ನನ್ನಲ್ಲಿ ಬೇರೆಗೆ ಹೋಗ್ಬೇರೆ. ನಮ್ಮ ಒಡೆ ಬೋಡು, ನಮ್ಮ ಒಡೆ ಬೋಡು ಬೀಡಿ ತಿಂದ ಆ ನಿಕ್ಲೆ ಬೀಡಿ ಬಂದ ಆ ಡಿಸಿ ಹಾಕಂದು ಡಿಸಿ ಹಾಕಿ ಬಾರ. ಅದೇ ಹಂಗೆ ತಹಸೀಲ್ದಾರ್ ಯಾರು ಬೀಡಿ ಕಟ್ಟಿನ ಮುಡಿ ಅನ್ನೋ ತಹಸೀಲ್ದಾರ್ ಹಾಕ ಅಂದೆ ಹಳೆ ಬಾರೆ ಅಪ್ಪ ತಾಲೂಕು ಆಫೀಸಿಗೆ ಓಲೇಜ್ ನಮ್ಮ ಮೂಲೆಯವರೆಗೆ ಕೊಡು. ಅಪ್ಪ ನಂಗೆ ದಾದಲ್ಲ ಕೊರಿಯರ ಮಕ್ಕಳು ಕೊರಿಯರ. ಅಪ್ಪಗ ಈ ಮಾಲಕ ವರ್ಗದ ಗುಣತೊಲೆ ಮುಕ್ಕುಲು ಮಾತ ಈ ಸರ್ಕಾರ ಅಕ್ಲ ಪರವಾದ ಕೊನು ಅಕ್ಲೆಗೆ ಬೋಡಾಪಿನ ಮಾತ ಮಾತೊಂದುಲ್ಲರಿ. ಅಕ್ಲೆಗೆ ಕೊರೋನಾದ ಟೈಮ್ ಗೊತ್ತಿಯರೆ ಎಂಕ್ಲೆಗೆ ಡ್ಯೂಟಿ ಬತ್ತೆ ಬಕ್ಕೊಜಿಕೊಂಡಾಗ ಅಕ್ಲು ಕಷ್ಟ ನಮ್ಮ ಸರ್ಕಾರ ಬಂದಾಗ ಬಂಗಡುಲ್ಲೇರಿ.
ಮತ್ತೆ ದರ್ಪೋಜ ಮುಕ್ಲೆಗೆ, ಆ ದರ್ಪೋಜ ಮುಕ್ಲೆಗೆ ಅಕ್ಲ ಬಂಗಡು ಸರ್ಕಾರ ಅಕ್ಲ ಬಂಗ ಗೊತ್ತಾಗ್ಬಿಡು. ಆ ಉದ್ಯಮನ ನಂಬುದು ಪುನಃ ಲಕ್ಷಾಂತರ ಸಂಖ್ಯೆದ ಅಪ್ಪೆಲ್ಲ ಇರುತ್ತೆ. ಅಕ್ಲ ಬಂಗ ದಾಯ ಗೊತ್ತಾಬುಜಿ, ದಾಯ ಗೊತ್ತಾಬುಜಿ. ಅವ ನೇನು ಕೇಳೋಚಲಮ್ಮ ಕೇಳೋಟ. ಅವ ಕೇಳೋಡು ಬಂದಾಗ ಮುಕ್ಕಲ್ನ ಕೆಬಿ ಪಿಂಡ ಇರಲ್ಲ ಸಾಧ್ಯತೆ ಅವಡು. ಇಲ್ಲಿ ನಮ್ಮ ರಾಜ್ಯದ ಸರ್ಕಾರ ವೈದ್ಯನ ಮುಕ್ಕಲಾಂಡ ನಮ್ಮ ಪರವಾದ ತೂಪೆರ, ಮುಕ್ಕಲಾಂಡ ತೂಪೆರ ನಮ್ಮ ಪರವಾದ. ಅಪ್ಪ ಈ ಸರ್ಕಾರ ಬರ್ತಿನ ಮಲ್ಲಾಕ್ಲ ಕಿಸದಿಂಜವನ, ಮಲ್ಲಾಕ್ಲ ಕಿಸದಿಂಜವನೇ ಸರ್ಕಾರ. ಬಡವೇರ್ನ ಪರವಾದ ಯೋಚನೆ ಮಲ್ಪುಜರಿ. ಕಾನೂನನ್ನು ಮಾತ್ರ ಲಗಾಡ್ ಎತ್ತೊಂದುಲ್ಲರಿ, ಲಗಾಡ್ ಎತ್ತೊಂದುಲ್ಲರಿ. ಇಲ್ಲಿ ಒಂಜಿ ಸವಲತ್ತು ನಮ್ಮ ಕೇಂಡ ಅವ್ರು ಕೊರೊಂದಿಚ್ಚೇರಿ, ಇತ್ತಿನನ್ನು ಕೊರೊಂದಿಚ್ಚೇರಿ. ಅప్పుడు ಹೊಸತು ಕ್ರಿಯೇಟ್ ಮಾಡ್ನ ಕೊಡ್ತಿ, ಇತ್ತಿನನ್ನು ಕೊರೊಂದಿಚ್ಚೇರಿ. ಇಲ್ಲಿ ಕಾರ್ಮಿಕರು ಏರ್ತಿ ಇದೇ ನಮ್ಮ ಒಂಜಿ ಕತೆ ಬೇತೆ. ಬೀದಿ ಕಾರ್ಮಿಕರನ್ನ ಕತೆ ಅಕ್ಲ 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 ಗೊತ್ತು ಅದೇ. ಬೀದಿ ಕಾರ್ಮಿಕರನ್ನ ಕತೆ ನಿಖಿಲೆ ಗಂಡ ಗೊತ್ತಾವು. ನಮ್ಮ ಶಾಲೆಡ್ ಅಡಿಗೆ ನಕಲು, ಶಾಲೆಡೆ ಅಡಿಗೆ ಮಾಡ್ಕೊಳಕ್ಲು ನಿಖಿಲಂಚನೆ ಪೊಣ್ಣು ಪೊಂಚೋಳು ಪಾಪ. ಅಕ್ಲ ಕತೆ ಗೊತ್ತು. ಏ ಸಂಬಳ, ಏ ಸಂಬಳ ಎಂದರೆ ಎರಡಲ್ಲ ಪರಿಚಯ ಇತ್ತಿನಗ್ಲ ಕೇಳಲಿ. ಅಕ್ಲೆಗೆ ಮೂಜೆರ್ದು ಮೂಜರ ಸಾವಿರ ಸಂಬಳ. ನೀರು ಉಳ್ಳೇರು ಬೇರೆ, ಉಳ್ಳೇರು ಬೇರೆ. ಉಳ್ಳೇರ ಏ ಸಂಬಳ? ಅವಳ ತಿಕ್ಕಂದೆ ಕೆಲವು ತಿಂಗಳು ತಿಂಗಳು ಎನ್ನಲೆ ಅವು ಅಕ್ಲೆ ಅಡಿಗೆ ಮಾಡ್ಕೊಂಡಂತೆ. ಅಕ್ಲೆ ದಾದ ಬೇರೆ ಅಡಿಗೆ ಅಡಿಗೆ ಕುಸಲ. ಏತು ಗಂಟೆ ಕಾಣ್, ಏತು ಗಂಟೆ ಹೋಗ್ಬೇರೆ? 8 ಗಂಟೆಗೆ ಹೋಗ್ಬೇರೆ ಶಾಲೆಗೆ. 8 ಗಂಟೆಗೆ ಹೋದು ಬಾಜನ ದಿಕ್ಕದ ಅಡುಗೆ ಮಾತ ಮಾಡ್ತದೆ. ಮಾತ ಜೋಕ್ಲೆಗೆ ಬಡಿಸೋಡು, ಟೀಚರ್ನಾಗ್ಲೇ ಬಡಿಸೋಡು. ಲಾಸ್ಟ್ ಒರಿ ಮುಕ್ಕಲು ತಿನ್ಪೇರು, ಈಜಿನ ಮುಕ್ಲೆಗೆ ಬಡಿಸಿ ಲಾಸ್ಟ್ ದೆಕ್ಕದೆ ಇಲ್ಲಗ ಪೋನ ಗಂಟೆ ತಾಂಡು 5 ಗಂಟೆ. ಕಾರಣ 8 ಗಂಟೆ ಹಿಡ್ದೆ ಪೈ 5 ಗಂಟೆ. ಅವು ಬೆನ್ಪುನ ಅವಧಿ ಅತ್ತ, ಅವು ಬೆನ್ಪುನ ಸಮಯತೆ. ಐಗೆ ಬೆನ್ಪುನ ಸಂಬಳ ತಗ್ಲಿಕ್ಕೆ ತಿಂಗಳಿಗೆ ಮೂಜೆದು ಮೂಜರ ಸರ್ ಆಯ್ದು ಎಪ್ಪುನ ಬಂತಾರೆ. ನಿಕ್ಲೇನ್ ಮಾತ, ನಿಕ್ಲೇನ್ ಮಾತ ಬಾರಿ ಪುಗರ್ ಹೇಳುತ್ತೆ. ಮಾತೆ ಮಾತೆ ಮಾತೆ. ಹಾ, ಒಂಜನಕ್ಕೂ ಮಾತೆ ಭಾರಿ ಪುಗರ್ವೆ. ಆ ನಾರಿ ಶಕ್ತಿ ನಿಕ್ಲೇನ್ ಮಾತ ಪುಗರ್ದ ಅಟ್ಟೋಡು ದೀಪೇರು, ಭಾರಿ ಪುಗರ್ವೆ. ನಿಕ್ಲ ಬೀರ್ದ ಕುಲ್ಲೆ ಬೀರ್ ದೇಶ ಆ ಬೆನ್ಪಿನ ವಿಷಯ ಬಾಧ್ಯನ ಹೊರ ಕುಲ್ಲೆ. ಅವ ಇಂದು ಅವಸ್ಥೆ ನಮ್ಮ ಸಮಾಜ. ಅವಾಗ ಇಂಚಿನ ನಮ್ಮ ಬೇತಕ್ಲ ವಿಷಯ ಬೊಡ್ಚಿ, ಮಹಿಳೆಯರ ಬೆನ್ಪುನ ಅಂಚಿನ ಜಾಗನೇ ನಮ್ಮ ತೂಕ. ಅಂಗನವಾಡಿ ಆವಡು, ಬಿಸಿ ಊಟ ಆವಡು, ಆಶಾ ಕಾರ್ಯಗಳು ದಿಕ್ಲಂಚನೆ ಪುಣ್ಯವನ ಪಾಪ ಏತ್ ಕಷ್ಟ ಬರ್ತದೆ. ಅವತ್ತಿಂದ ಇನ್ನು ಆಸ್ಪತ್ರೆ ಬೊಕ್ಕೊಂಜಿ ಬೇಲೆ ಬೇರೆ ದಾದೊಂಡು ಹಾಕ್ಲಿಕ್ಕೆ ಸವಲತ್ತು. ಇನ್ನು ಕೆಲವು ಹೆಚ್ಚಿನ ಬೇಲೆ ಮಾತ್ರ ಈತ ಪೊಣ್ಣು ಜೋಕುಂಡನೆ ಮಲ್ಕೊಂಡು ಕೊಂಜೋನಕ್ಕಿಲ್ಲ ದಯ ಬಂದು ಆಂಜೋನಕ್ಲೆ ದಿಪ್ಪು. ಆ ಏಪ ಬರ್ಪೆನ್ ಗೊತ್ತು ಜಗ ರಜೆ ಬರ್ನು ಜಾಸ್ತಿ. ಆ ಕೊಂಚ ರಜೆ ಬೋಡು. ಪೊಣ್ಣು ಜೋಕ್ಲೆನ್ ಮಾತ್ರ ಬೆನ್ಪೇರ ಸುಲಭ. ಇನ್ನು ಶೋಷಣದ ಮೂಲ ತುಲೆ ಅಲ್ಪ ನಿಕ್ಲು ಓಲ್ಲ ಪೋಲೆ. ಅವು ಹೋಟೆಲ್ದ ತುಂಬು ಹೋಟೆಲ್ದ ಮಾತ್ರ ಪೋಯರ್ಡ ಉಲಾಯಿಡಿತ್ತೀರು ಕೊಂಜನ ಜಕ್ಕೊಂದು. ಈತ ಒಂತೆ ಬಿದೈ ಐತಿ ಕೊಡೆ ಸಪ್ಲೈ ಒಂದು ಸಪ್ಲೈ ಎಕ್ಕೆರೆ ಮೂಲು ಟೇಬಲ್ ಕ್ಲೀನ್ ಆಗ್ತದೆ. ಇತ್ತ ಐದು ಅಂದ್ರೆ ಬಂದ್ರೆ ಇತ್ತ ಬರ್ತೇನೆ ಎಣ್ಣೆ ಬಿಡು, ಎಣ್ಣೆ ಬಿಡು.
ಜವಾನ್ ಪೊಣ್ಣುಲೇನು ಮಾತ್ರ ಇಂಚಿನ ಹೋಟೆಲ್ದ ಬೇಲೆ ತುಲೆ ಹೇಗೆ ಬರ್ಬೇರೆ? ಅಕು ಪ್ರಾಮಾಣಿಕವಾದ ಬೆನ್ಪೇರು. ಒಂಜಿ ರಜೆ ಮಲ್ಪುಜೇರಿ, ಬಾರಿ ಚೌಕದ ಬೆನ್ಪೇರಿ. ಆತ ಮಾತ್ರ ಬೆನ್ಪೇರೆ. ದಾಲ ಉಂಡಾಕ್ಲೆ, ದಾಲ ಕೊರ್ಪೇರೆ. PF ಉಂಡು ಮನ್ಪೇರು. ಬಾರಿ ಖುಷಿ. PF ಚೀಟು ಕೊಡ್ತೇವೆ. PF PF ಉಂಡು ಬೊಕ PF ಬರ್ತದೆ ಬೊಕ ದನಿ ಬಾರಿ ಅಡ್ಡೆ ಎಂಗಲ್ಲ, ಬಾರಿ ಅಡ್ಡೆ ದನಿ, ಬಾರಿ ಅಡ್ಡೆ ದನಿ. ಚೀಟು ಉಳಗಿ ಬೊಕ ಒಂಜಿ ದಿನ ಬೇರೆ ಅಡ್ಡೆಪ್ಪು. PF ಉಂಡೆ ಉಂಡು ಉಂಡೆ ತೂನಗ ತಕ್ಕೊಂಡಾಗ PF ಕಾಸೆ ಪಾಡ್ದಿನಿ ಪಾಡ್ದಿನಿ ಕಾಸೆ ಬೊಕೊಂಡು ಬೊಕ ತುನಗ ಐನೆ PF the ಕಾಸು ಓಲುಂಡಿಕೆ ನನಗೆ ಬೊಂಬೈ ಉಂಡು ಆಫೀಸ್. ನಮ್ಮ ಕುಡ್ಲದ PF office ಅತ್ತೆ, ಬೊಂಬೈದ PF office. ಅವಾಗ ನಾನು ಕುಡಿ ಪೆರ ಶುರು ಮಾಡ್ತೇನೆ. ಲಾಸ್ಟ್ ಸಖೇ ಕುಡಿ ಹಾಗೆ ಹಾಗೆ ಒಂದು ಸಾಪ ಮಾಡಿಯರು ಮನೆ ಮನೆ ಕುಳ್ಳಿ ಈಗ ಸಾಪ ಆಗಿ ತಾಪು ಆಯ್ ಒಂಜಿ ಅಪ್ಪೆಗೆ ಡೋಂಗಿ ಮಲ್ತಿನತ್ತೆ. ಆಯ್ ಸಾರಗಟ್ಲೆ ಕಾರ್ಮಿಕ ಇಂಚೆನೆ ಪತ್ತದೆ, ಆಯ್ ಗುತ್ತಿಗೆದಾರೆ, ಆಯ್ ಇಂಚೆನೆ ಪತ್ತ ಒಂದು ಉಪ್ಪೆ. ಆಗ ಏನು ಅವಕಾಶ ಮಾಡ್ತೀನಿ ಪತ್ತಾರೆ? ಇದುವೇ ಸರ್ಕಾರ ಅಂತ, ಇದುವೇ ಸರ್ಕಾರ. ಆಗ ರಕ್ಷಣೆ ಹಾಕಲು ನಮ್ಮ ಪರವಾದ ಓಲಾಂಡ ಉಲ್ಲೇರ ಉಲ್ಲೇರ ನಿಕ್ಲ ನಿಕ್ಲ ಬಾರಿ ಕ್ಲೋಸ್ ಎಲ್ಲ ಬಾರಿ ಅಡ್ಡ ಜನ. ಅದು ಕೂಡ ನಿಂಗೆ ನಮಸ್ಕಾರ ಹಾಕ್ತಾರೆ. ನಮಸ್ಕಾರ ಅಂದ್ರೆ ತಿಗಲೆ ಇದ್ದೀವಿ. ನಮಸ್ಕಾರ ನಮಸ್ಕಾರ ಇದ್ದೀನಿ. ನಮ್ಮ ಬದುಕಿದ ಬಗ್ಗೆ ಅದು ಪಾತಿರಿಲ್ಲ. ತುಕ ನಿಕ್ಲು ಪರಿಚಯ ಐತಿ ನಿಕ್ಲ MLA MP ಹೋದಿಂಗ್ಲೆ ಬೀಡಿ ದಕ್ಲೆಗೆ ದನಿಕುಲು ಒಂದು ಕೊಡ್ತಿ ಏನಿಲ್ಲ ತುಡಿ ಬರೆ ಕೊಡ್ತಿದ್ದೆ ಪಲ್ಲೆಗೆ ತುಕ. ಆಯ್ ಮನಿ ಪೂಜೆ ಮನಿ ಪೂಜೆ. ಹಾಗೆ ಗೆಂದಾರ ಕಾಸು ಕೊಡ್ತೀನಿ ಅಕ್ಕುಲೆಗೆ. ಆ ಗೆಂದರ ಅಕ್ಕುಲೆ ಕಾಸು ಕೊಡ್ತೀನಿ. ಬೇರೆ ನಿಕ್ಲ ಬೀಡದ ದನ್ನಕ್ಕುಲೆ ಅವ ಗುರು ಓಲ್ ಪಾತೇವೆ ಪಾತೇವೆ ಅಂಚಾದ ಪುನಗ ತುಳೆ. ಇನ್ನು ಬೆಂಪಿನ ಜನಕ್ಕಳು ನಮ್ಮ ನಮ್ಮ ಒಟ್ಟಾಗಿಂದ ಬೇತೆ ಸಾಧಿಚ್ಚಿ. ಇನ್ನು ಬೆಂಪುನ ಜನಕರು ನಮರ್ದವರ ಈ ಸಮಾಜ ಒಪ್ಪುನು ನಿನ್ನ ಒಪ್ಪುವರ? ಈ ಸಮಾಜ ಪನ್ಪಿನುಂಡತೆ ಇನ್ನು ಉಪ್ಪುನೆ ನಮರ್ದವರ. ಬೆನ್ಪಿನ ಜಾಗಲು ಬೆನ್ನಂಡ ಸಮಾಜದ ಚಕ್ರ ತಿರ್ಕೊಂಡು ಒಪ್ಪರ? ಈಗ ನಿಮ್ಮ ಬೇಲೆ ಅಂತಾರೆ, ನಿಮ್ಮ ಬೇಲೆ ಅಂತಾರೆ. ಇದಕ್ಕೂ ಬೇಲೆ ಅಂತ ಗೊತ್ತೇ. ಇಡೀ ದೇಶದ ಕಾರ್ಮಿಕ ವರ್ಗ ಬೇಲೆ ಅಂತವಳಿಗೆ ಅಪ್ಪಗ ಬೊಬ್ಬೆ ಅಡಸು ಅನ್ಪೇರು. ಓ, ಈತು ಕೋಟಿ ನಷ್ಟ ಆಗ, ಈತು ಕೋಟಿ ನಷ್ಟ ಆಗ, ಈತು ಕೋಟಿ ನಷ್ಟ ಆಗ ಕಾರ್ಮಿಕರು ಬೇಲೆ ಅಂತ. ಕೊರೋನಾದ ಪಗ ಅಂತ ಬೇಲೆ ಉಂಟು. ಏನು ಅಂತೀರಿ ನಷ್ಟ ಅದೇ ಏನು ಅಂತೀರಿ? ತಿಂಗಳಗಟ್ಟಲೆ ಬಂದಾಯ್ತ ಓಲಜ್ಜಿ, ಬಸ್ ಲಜ್ಜಿ, ಟ್ರೈನ್ ಲಜ್ಜಿ, ವಿಮಾನ ಲಜ್ಜಿ, ವಹಿವಾಟು ಲಜ್ಜಿ, ಮಾರ್ಕೆಟ್ ಲಜ್ಜಿ, ದಾಲಜ್ಜಿ ಅಪೇರ್ಲ ಬಂದಿದ್ದೀರಿ. ಕಾರ್ಮಿಕರು ದಾದಲ್ಲ ಒಟ್ಟಾರೆ ಎಂಗಳ ಪ್ರಶ್ನೆ ಬಿತ್ತು ಆಲ್ ಇಂಡಿಯಾ ಸ್ಟ್ರೈಕ್ ಬಂದ ಸಾತಿಗೆ ತೂರೆ ನಮ್ಮ ದೇಶಕ್ಕೆ ಒಂಜಿ ದಿನಕ್ಕೆ ಈತು ಕೋಟಿ ನಷ್ಟ ಬಂದು ನಮ್ಮ ವಿರುದ್ಧನೇ ತೆರ್ತು ಕಟ್ಟುವೆ.
ಅವಾಗ ನಮ್ಮ ಈ ಸಮಾಜದ ಪ್ರಮುಖ ಶಕ್ತಿ ಕಾರ್ಮಿಕ ವರ್ಗ. ನಮ್ಮ ನಮ್ಮ ತಾಕತ್ತು ನಂಗೆ ಗೊತ್ತು ಜಾತಿ. ನಮ್ಮ ಬೀದಿ ಕಾರ್ಮಿಕರು, ನಮ್ಮ ಕಟ್ಟಡ ಕಾರ್ಮಿಕರು, ನಮ್ಮ ಬಿಸಿ ಊಟ ಒಂದು ನಮ್ಮನೆ ಬೇತೆ ಬೇತೆ ಅಂತ ನಮ್ಮ ಒಟ್ಟ ಒಟ್ಟಿಗೆ ತುಲೆ ಒಂದು ವಿಪರ್ಯಾಸ ತುಲೆ. ನಮ್ಮ ಸಮಾಜ ಬೆಂಪಿನ ಜನಕ್ಕೂ ಏತು ಒಳ್ಳೆಯರು ಏ ಜನಕ್ಕೆ 95% ಜನ ನಮ್ಮನೆ ಬೆಂಪಿನ. ಈ ಕೆಲವೇ ಪರ್ಸೆಂಟ್ ಜನಕ್ಕಳು ಬೆಂಪವನಕ್ಕಳು. ಆ ಕೆಲವೇ ಜನಕ್ಕಳು ಏನಕ್ಕಳು? ಕೆಲವೇ ಜನಕ್ಕಳು ಕುದರ್ ಗೊತ್ತಿಲ್ಲ. ಟಾಟಾ, ಬಿರ್ಲಾ, ಅಂಬಾನಿ, ಅದಾನಿ. ಅದೇ ಮುರಣಿ ಅಂಬಾನಿನ ಮಗಕ್ಕೆ ಮದಿಮೆಗೆ ಮದಿಮೆತ್ತ ಮದಿಮೆಡು ತುಂಬ ಒಂದು ಚಾಪುಡ ಈಗಲ್ಲ ಕಟ್ಟಲ್ಲ. ಅಕ್ಲೆ ರಡ್ಡು ಜಂತ ಡ್ರೆಸ್ಗೆ ಆಜಿನದು ಕೋಟಿಗೆ. ಇದು ತಮಾಷೆ ಅತ್ತೆ. ಅಂಬಾನಿಗಳ ಅಂಬಾನಿನ ಬೊಡೆದಿನಲ್ಲ ರಡ್ಜಂತ ಡ್ರೆಸ್ ಬರ್ಲಿಕ್ಕೆ ಒಂದು ಕಂಬದ ಲಕ. ಅಕ್ಲ ರಡ್ಜಂತ ಡ್ರೆಸ್ಗೆ ಆಜಿನದು ಕೋಟಿ. ಒಕ್ಕ ಸಾಮಾನ್ಯ ಮದಿಮೆ ಅಂಚ ನಮ್ಮ ಅದು ಒಂಜಿ ಗಂಟೆ ಮದಿಮೆ ಅದೇ. ನಮ್ಮಲ್ಪ ಲೋಕ ಆನು ಬೆಂಗಳೂರು ಆಂಡ ಪೊಣ್ಣು ಕುಡ್ಲಾಂಡ ಮೂಲೊಂಜಿ ರಿಸೆಪ್ಷನ್ ಕೂಡ ಅದೇ ಪೋಯಿ ಅವಳೊಂಜಿ.